ಹಲೋ ಫ್ರೆಂಡ್ಸ್, ಈ ಒಂದು ಪ್ಯಾಚ್ ವರ್ಕ್ ಡಿಸೈನ್ಗೆ ಯಾವ ರೀತಿ ನಾವು cutting ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾವು ಕ್ಯಾನ್ವಾಸಲ್ಲಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮೆಸರ್ಮೆಂಟ್ ಪ್ರಕಾರ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ನಾನು ಸ್ಯಾರಿ ಕಲರಲ್ಲಿ ಈ ಬ್ಲೌಸ್ಗೆ ನಾನು ಪ್ಯಾಚ್ ವರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನಾವು ಡೀಪ್ ಎಷ್ಟು ಬೇಕೋ ಅದನ್ನು ಮಾರ್ಕ್ ಮಾಡಿಕೊಂಡು ಆಮೇಲೆ ಡಿಸೈನ್ ಪ್ಯಾಚ್ ವರ್ಕಿಗೆ ಎಷ್ಟು ಬೇಕೋ ಅದನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಂಡಿದ್ದಾದಮೇಲೆ ನಾನೀಗ ಇದನ್ನು ಕಟ್ ಮಾಡ್ತಾಯಿದ್ದೀನಿ. ನಾನೀಗ ಔಟ್ಲೈನ್ ಕಟ್ ಮಾಡ್ತಾಯಿದ್ದೀನಿ. ಇದು ನಮಗೆ ಹಾಫ್ ಇಂಚಿಂದ 1 ಇಂಚ್ವರೆಗೂ ಬಿಡ್ತು ಕಟ್ ಮಾಡ್ಕೊಳ್ಬೋದು. ಇವಾಗ ನಾನು ಲೆಂತ್ ಕಟ್ ಮಾಡ್ತಾಯಿದ್ದೀನಿ. ಲೆಂತ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅದೇ ಎಕ್ಸಾಕ್ಟ್ ಲೆಂತು. ಇದಾದಮೇಲೆ ನೋಡಿ ಶೇಪ್ನ ನಾವು ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಇದು ಫುಲ್ ಕಟ್ ಮಾಡಿ ತೆಗಿಯಲ್ಲ, ಇಲ್ಲಿಗೆ ಸ್ಟಾಪ್ ಮಾಡಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ಅದನ್ನು ಸ್ಟಿಚ್ ಮಾಡುವಾಗ ಎಕ್ಸ್ಪೆಂಡ್ ಆಗಿ ಡೀಪ್ ಜಾಸ್ತಿ ಬ್ರಾಡ್ ಜಾಸ್ತಿ ಆಗ್ಬೋದು ಅಂದ್ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ತೀನಿ. ಆಮೇಲೆ ನಾವು ಪ್ಯಾಚ್ ವರ್ಕ್ ಮಾಡ್ಕೊಳ್ಳೋ ಅಂಥ ಶೇಪ್ನ ಕೂಡ ಇದರಲ್ಲೇ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇದು ಕಟ್ ಮಾಡಿಬಿಟ್ರೆ ಏನಾಗುತ್ತೆ, ಇದು ಎಕ್ಸ್ಪೆಂಡ್ ಆಗುತ್ತೆ. ನಾವು ಸ್ಟಿಚ್ ಮಾಡುವಾಗ ವಿಡ್ತು ನೆಕ್ ವಿಡ್ತು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಾನು ಇದನ್ನು ಕಟ್ ಮಾಡಿರೋಲ್ಲ. ಸ್ಟಿಚ್ ಆದಮೇಲೆ ಅದನ್ನು ಕಟ್ ಮಾಡ್ಕೊಳ್ಬೋದು. ಈಗ ನೋಡಿ, ಪ್ಯಾಚ್ ವರ್ಕ್ ನಾವೇನು ಮಾಡ್ತೀವಿ, ಆ ಒಂದು ಶೇಪ್ನ ಇದರಲ್ಲೇ ಕಟ್ ಮಾಡ್ಕೊಳ್ಬೇಕು. ಇದು ರೆಡಿ, ಇದರಲ್ಲಿ ಏನಿದೆ ಕ್ಯಾನ್ವಸ್ಸು ಅದು ರೆಡಿ ಬರಬೇಕು ಸ್ಟಿಚ್ ಆದಮೇಲೆ. ಇದರಲ್ಲಿ ಮಾರ್ಜಿನ್ ಇರೋದಿಲ್ಲ, ಮಾರ್ಜಿನ ನಾವು ಕ್ಲಾತಲ್ಲಿ ಮಾಡ್ಕೊಳ್ಬೇಕು. ಈ ಶೇಪಲ್ಲಿ ನಾವು ಕ್ಲಾತ್ ಮೇಲಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ನಾನೀಗ ಆ ಕ್ಯಾನ್ವಾಸ್ನ ಈ ಲೈನಿಂಗ್ ಕ್ಲಾತ್ ಮೇಲೆ ಈ ರೀತಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾವು ಸುತ್ತ ಈ ರೀತಿ ಕಟ್ ಮಾಡಿಕೊಂಡು ಒಂದು ಕಾಲು ಇಂಚಷ್ಟು ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಇದಾದಮೇಲೆ ನೋಡಿ, ಇದನ್ನು ಕೂಡ ಲೈನಿಂಗ್ ಮೇಲೆ ಫಸ್ಟು ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಆಮೇಲೆ ನಮಗೆ ಯಾವ ಕಲರ್ ಕ್ಲಾತಲ್ಲಿ ನಾವು ಅದನ್ನು ಪ್ಯಾಚ್ ವರ್ಕ್ ಮಾಡ್ತೀವೋ ಆ ಕಲರ್ ಬಟ್ಟೆನ ಹಾಕ್ಕೊಂಡು ಅಟ್ಯಾಚ್ ಮಾಡಬೇಕು. ನೋಡಿ, ನಾನೀಗ ಈ ಕಲರ್ ಬಟ್ಟೆನಲ್ಲಿ ಪ್ಯಾಚ್ ವರ್ಕ್ ಮಾಡ್ತಾಯಿದ್ದೀನಿ. ಈಗ ಆ ಲೈನಿಂಗಲ್ಲಿ ನಾವು ಏನು ಸ್ಟಿಚ್ ಮಾಡಿದ್ದೀವಿ ಅದನ್ನು ಇಟ್ಬಿಟ್ಟು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಮಾಡಬಾರ್ದು. ಇವಾಗ ಕ್ಯಾನ್ವಾಸ್ ನಾವೇನು ಅಟ್ಯಾಚ್ ಮಾಡಿದ್ದೀವಿ ಅದ್ರ ಪಕ್ಕದಲ್ಲಿ ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ಟರ್ನಿಂಗ್ ಮಾಡೋಕ್ಕಾಗಲ್ಲ. ಈಗ ಈ ರೀತಿ ಕಟ್ ಮಾಡಿಕೊಂಡು ನ್ಯಾಚ್ ಹಾಕಿ ಅದನ್ನು ಉಲ್ಟಾ ಮಾಡ್ಕೊಳ್ಬೇಕು. ಉಲ್ಟಾ ಮಾಡ್ಕೊಂಡಿದ್ದಾದಮೇಲೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ನಮಗೆ ಸ್ಟಿಚಿಂಗ್ ಶೇಪ್ ಏನಿದೆ ಅದನ್ನು ಬಿಟ್ಟು ಸ್ಟಿಚಿಂಗ್ ಮಾರ್ಜಿನ್ ಎಕ್ಸ್ಟ್ರಾ ನಾವು ಕಟ್ ಮಾಡ್ಕೊಳ್ಬೇಕು. ಅದಕ್ಕೆ ನಾನೊಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಅದು ಯಾವ ಶೇಪಲ್ಲಿದೆಯೋ ಅಷ್ಟು ಶೇಪಲ್ಲಿ ಈ ರೀತಿ ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟಿದ್ದೀನಿ. ಈಗ ಇದನ್ನು ಓವರ್ಲಾಕ್ ಮಾಡ್ಕೊಳ್ಬೇಕು. ಓವರ್ಲಾಕ್ ಮಾಡಿ ಅದಾದಮೇಲೆ ಅದಕ್ಕೆ ಅಟ್ಯಾಚ್ ಮಾಡಬೇಕು.
ನೋಡಿ, ಈಗ ಕ್ಯಾನ್ವಾಸ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಬೇಕಂದ್ರೆ ಮೊದಲು ಸೆಂಟರ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಆಗ ನಮಗೆ ಶೇಪು ಆ ಕಡೆ ಈ ಕಡೆ ಆಗೋದಿಲ್ಲ, ಈವನ್ ಆಗಿ ಬರುತ್ತೆ. ಮತ್ತು ಇದರಲ್ಲೂ ಕೂಡ ಸೆಂಟರ್ಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡ್ರೆ ಈಸಿಯಾಗಿ ಶೇಪ್ ನೀಟಾಗಿ ಬರೋ ರೀತಿ ನಾವು ಅಟ್ಯಾಚ್ ಮಾಡ್ಬೋದು. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಆಗೋದಿಲ್ಲ. ಈ ರೀತಿ ಸೆಂಟರ್ಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಇದೇನಿದೆ ಬ್ಯಾಕ್ ಸೈಡು ಸೀದಾ ಈ ರೀತಿ ಹಾಕ್ಕೊಂಡು ಅದ್ರ ಮೇಲೆ ಇದನ್ನು ನಾವು ಕ್ಯಾನ್ವಾಸ್ ಅಟ್ಯಾಚ್ ಮಾಡಿರೋಂಥ ಈ ಲೈನಿಂಗ್ ಕ್ಲಾತ್ನ ಈ ರೀತಿ ಇಟ್ಕೋಬೇಕು. ಸೆಂಟರ್ಗೆ ಕರೆಕ್ಟಾಗಿ ನೋಡಿಕೊಂಡು ಈ ರೀತಿ ಜೋಡಿಸಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಸ್ವಲ್ಪ ಜರುಗಿದ್ರೂ ಶೇಪ್ ಹೊರಟೋಗ್ಬಿಡುತ್ತೆ. ಆದ್ದರಿಂದ ಇದನ್ನು ನೋಡಿಕೊಂಡು ಫಸ್ಟು ಬಿಗಿನರ್ಸ್ ಅಂತೂ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಡೇ ಮಾಡ್ಕೊಳ್ಳಿ. ನೋಡಿ, ಆ ಲೈನ್ ಮೇಲೆ ಈ ಲೈನ್ ಕೂತ್ಕೊಳ್ಬೇಕು. ಆ ರೀತಿ ಇದ್ದರೆ ಕರೆಕ್ಟಾಗಿ ಸೆಂಟರ್ಗಿದೆ ಅಂತ ಅರ್ಥ. ನಮಗೆ ರೆಡಿ ಲೆಂತು ಇದಲ್ಲ, ರೆಡಿ ಲೆಂತು ನಾವು ಪ್ಯಾಚ್ ವರ್ಕ್ ಮಾಡಿದ್ಮೇಲೆ ಬರುತ್ತೆ. ಈಗ ನೋಡಿ, 12.5 ಇದೆ ಡೀಪ್ ಇದು. ರೆಡಿ ಲೆಂತ್ ಬಂದು ನಮಗೆ 10 ಬರುತ್ತೆ. ಇಲ್ಲಿಗೆ ನಾವು ಇದನ್ನು ಅಟ್ಯಾಚ್ ಮಾಡಿದಾಗ ಇಷ್ಟು ಬರುತ್ತೆ ಡೀಪು. ಮೊದಲಿಗೆ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಣ. ರೆಡಿ ಮಾಡ್ಕೊಂಡಾದಮೇಲೆ ಪೈಪಿಂಗ್ ಕೂಡ ಕೊಡೋದಿರುತ್ತೆ. ನೋಡಿ, ಇನ್ನೊಂದು ವಿಷಯ ಇದನ್ನು ನೋಡ್ಕೊಳ್ಬೇಕು. ಈ ಶೋಲ್ಡರ್ ವಿಡ್ತ್ ಏನಿದೆ ಇದನ್ನು ಎರಡು ಸೈಡ್ ಸೇಮ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ. ನಾವು ಮಾರ್ಕ್ ಮಾಡಿರೋದು ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ಇದರಲ್ಲಿ ಗೊತ್ತಾಗ್ಬಿಡುತ್ತೆ. ಇದರಲ್ಲಿ ಏನಿದೆ ನೋಡಿ, ಅಷ್ಟೇ ಈ ಕಡೆನೂ ಕೂಡ ಬರಬೇಕು. ಈ ಕಡೆ 2.5 ಇಂಚಿದ್ರೆ ಆ ಕಡೆನೂ 2.5 ಇಂಚೇ ಬರಬೇಕು. ಸ್ವಲ್ಪ ಕಾಲು ಇಂಚ್ ಹೆಚ್ಚು ಕಮ್ಮಿ ಆಗಿದ್ರೂ ನಾವು ಸರಿ ಮಾಡಿಕೊಂಡು ಇಟ್ಕೊಳ್ಬೇಕು. ಈಗ ನಾವು ಕ್ಯಾನ್ವಾಸ್ ಅಟ್ಯಾಚ್ ಮಾಡಿದ್ದೀವಲ್ಲ, ಅದ್ರ ಪಕ್ಕದಲ್ಲಿ ಸ್ಟಿಚ್ನ ಹಾಕ್ಕೊಂಡು ಹೋಗಬೇಕು. ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬೀಳಬಾರ್ದು. ಆ ಪಕ್ಕದಲ್ಲಿ ಕ್ಯಾನ್ವಾಸಿನ ಪಕ್ಕದಲ್ಲೇ ಆ ಶೇಪ್ ಏನಿದೆ ಅದೇ ಶೇಪಲ್ಲಿ ನಾವು ಸ್ಟಿಚ್ ಹಾಕ್ಕೊಳ್ಬೇಕು. ಈ ರೀತಿ ನಾವು ಯಾವುದೇ ಶೇಪ್ ಬೇಕಾದರೂ ನಮ್ಗೆ ಇಷ್ಟ ಬಂದು ಡಿಸೈನ್ ಬೇಕಾದರೂ ಈ ರೀತಿ ಕ್ಯಾನ್ವಾಸಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡೋದ್ರಿಂದ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಈಗ ಅಟ್ಯಾಚ್ ಮಾಡಿದ್ದಾದಮೇಲೆ ನಾವು ಹಾಫ್ ಇಂಚ್ ಬಿಟ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಈ ರೀತಿ ನ್ಯಾಚ್ ಹಾಕ್ಕೊಂಡ್ರೆ ಅದನ್ನು ಉಲ್ಟಾ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ಉಲ್ಟಾ ಮಾಡ್ಕೊಳ್ಬೇಕು. ಇದಾದಮೇಲೆ ನಾನು ಥ್ರೆಡ್ ಪೈಪಿಂಗ್ನ ಕೊಟ್ಟು ಆಮೇಲೆ ಅಟ್ಯಾಚ್ ಮಾಡ್ತೀನಿ. ಇದನ್ನೇ ಡೈರೆಕ್ಟ್ ಕೊಟ್ಟರೆ ಅಷ್ಟು ಲುಕ್ ಇರೋದಿಲ್ಲ. ಆದ್ದರಿಂದ ಈಗ ನಾನು ಗೋಲ್ಡನ್ ಕಲರಲ್ಲಿ ಥ್ರೆಡ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಥ್ರೆಡ್ ಪೈಪಿಂಗು ಫ್ರೆಂಡ್ಸ್, ಥ್ರೆಡ್ ಪೈಪಿಂಗ್ದು ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮಗೆ ಥ್ರೆಡ್ ಪೈಪಿಂಗ್ ಈಸಿಯಾಗಿ ನಾರ್ಮಲ್ ಫೂಟಲ್ಲಿ ಡಬಲ್ ಫೂಟಲ್ಲೇ ಯಾವ ರೀತಿ ಥ್ರೆಡ್ ಪೈಪಿಂಗ್ ರೆಡಿ ಮಾಡ್ಕೋಬೇಕು ಅಂತ ವೀಡಿಯೋ ಮಾಡಿದ್ದೀನಿ ನನ್ನ ಚಾನಲಲ್ಲಿ ನೋಡಿ ಫ್ರೆಂಡ್ಸ್. ಈಗ ನೋಡಿ, ರೆಡಿ ಲೆಂತ್ ನಮಗೆ ಎಷ್ಟು ಬೇಕು ಡೀಪ್ ಅದನ್ನು ನೋಡಿಕೊಂಡು ಅದನ್ನು ಅಡ್ಜಸ್ಟ್ ಮಾಡಿ ಈ ರೀತಿ ಇಟ್ಕೊಂಡು ಇದ್ರ ಮೇಲೆ ಸ್ಟಿಚ್ ಹಾಕ್ಕೊಳ್ಬೇಕು. ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿ ಇದೆ ಈ patch work design. ಕಷ್ಟ ಅಂತ ಅಂದ್ಕೊಳ್ಳೋರಿಗೆ ಇದನ್ನು ನೋಡಿಕೊಂಡು ಮಾಡಿ ನಿಧಾನವಾಗಿ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೂ ಒಂದು ಸಲ ನೋಡಿ. ಮೆಜರ್ಮೆಂಟ್ ಪ್ರಕಾರ ನಾನು ಹೇಳಿದ ಪ್ರಕಾರ ನೀವು ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ, ಏನೂ ಹೆಚ್ಚು ಕಮ್ಮಿ ಆಗೋದಿಲ್ಲ. ಇದೊಂದೇ ಡಿಸೈನ್ ಅಲ್ಲ, ನೀವು ಪ್ಯಾಚ್ ವರ್ಕ್ ನೀವು ಯಾವ ಶೇಪ್ ಬೇಕಾದರೂ ಕೂಡ ಕ್ಯಾನ್ವಾಸಲ್ಲಿ ನಿಮಗೆ ಇಷ್ಟ ಬಂದಿದ್ದ ಶೇಪಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಪ್ಯಾಚ್ ವರ್ಕ್ನ ಮಾಡ್ಕೊಳ್ಬೋದು. ಇದನ್ನು ಅಟ್ಯಾಚ್ ಮಾಡುವಾಗ ನಾವು ರೆಡಿ ಎಷ್ಟು ಬೇಕು ಲೆಂತ್ ಅದನ್ನು ನೋಡಿಕೊಂಡು ಇಟ್ಕೊಂಡು ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ನಾನು ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಬಿಟ್ಟು ಎಕ್ಸಾಕ್ಟ್ ಎಷ್ಟಿದೆ ಅಷ್ಟಕ್ಕೆ ನಾನು ಅಡ್ಜಸ್ಟ್ ಮಾಡಿ ಇದನ್ನು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. blouse cutting ವೀಡಿಯೋಸ್ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್, ದಯವಿಟ್ಟು ನನ್ನ ಚಾನಲ್ನ ನೋಡಿ. ನಿಮಗೆ ಮೆಜರ್ಮೆಂಟ್ ತೆಗೆಯೋದ್ರಿಂದ ಕಟ್ಟಿಂಗು ಮತ್ತು stiching ಎಲ್ಲ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ, ದಯವಿಟ್ಟು ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. Thank you.